ಈಗಾಗಲೇ ಕಳೆದ ಆರು ತಿಂಗಳಿಂದ ಮೀನುಗಾರಿಕೆ ಸಂಪೂರ್ಣ ನಷ್ಟದಲ್ಲಿದೆ. ನಮ್ಮ ಮೀನುಗಾರರ ಮುಖಂಡರಿರ್ಬೋದು ಅಥವಾ ಮೀನುಗಾರಿಕೆ ಮಾಡುವ ಯಾರ ಯಾವುದೆಲ್ಲ ಸಮುದಾಯ ಇದೆ, ಎಲ್ಲರೂ ಭಾಳ ಕಷ್ಟದಲ್ಲಿದ್ದಾರೆ. ಸೊ ನಮಗೆಲ್ಲ ಗೊತ್ತು, ಮೀನುಗಾರಿಕೆ ಇಲ್ಲದೆ ಭಾಳಷ್ಟು ಕಡ್ ಕಷ್ಟದಲ್ಲಿದ್ದಾರೆ. ಮೀನುಗಾರಿಕೆ ಇಲ್ಲದೇ ಇದ್ದಾಗ ಪ್ರಾಯಶಃ ನಮ್ಮ ಇಡೀ ಜಿಲ್ಲೆ ಕೂಡ ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಈ ಕಳೆದ ಮೂರು ವಾರದಿಂದ ಏನು ಫ್ರಾನ್ಸ್ ಮೀನು, ಎಟ್ಟಿ ಮೀನನ್ನು ಕದಿಯುವಂಥದ್ದು ಇದು ಭಾಳ ತಪ್ಪು. ಕದ್ದ ಕದ್ದವರನ್ನು ಕೂಡ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅದನ್ನು ಕೇಸ್ ಮಾಡುವಂಥದ್ದು ಇಂಥದ್ದೆಲ್ಲ ಮಾಡಬೇಕು. ಇವರು ವೈಯಕ್ತಿಕವಾಗಿ ಇದನ್ನು ಹೊಡೆಯುವುದು ಬಡಿಯುವುದು ಕೂಡ ತಪ್ಪು. ಹಾಗಿರುವಾಗ ಇದು ಈಗ ಪ್ರಕರಣ ನ್ಯಾಯಾಲಯದ ಮುಂದೆ ಹೋಗಿದೆ. ಇದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸ್ ಸ್ಟೇಷನೆಲ್ಲ ಇನ್ವಾಲ್ವ್ ಆಗಿದೆ. ಹಾಗಾಗಿ ಇದರ ಬಗ್ಗೆ ಜಾಸ್ತಿ ನಾವು ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ತಪ್ಪಾಗ್ತದೆ. ಅಂತೂ ಇನ್ನೊಂದು ಏನಂತಾರೆ, ಇಲ್ಲಿ ಘಟನೆ ಆಗಿದೆ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಹಿಡಿಯುವುದು, ಅದಕ್ಕೆ ಕೇಸ್ ಹಾಕೋದು ಸಹಜ. ಅದರ ಅದು ಒಂದು ಕಡೆಯಲ್ಲಿ. ಆದರೆ ಇನ್ನೊಂದು, ಅಮಾಯಕರನ್ನು ಸಿಕ್ಕಿ ಸಿಕ್ಕಿದವರನ್ನು ಅವರನ್ನು ಬಲವಂತವಾಗಿ ಅವರ ಮೇಲೆ ಕೇಸ್ ಹಾಕುವಂಥದ್ದು, ಅರೆಸ್ಟ್ ಮಾಡೋದು, ಇದು ಆಗಬಾರ್ದು. ಇದು ಕಾನೂನನ್ನು ಕೂಡ ದುರುಪಯೋಗ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಮೀನುಗಾರಿಕರ ಅವರಿಗೆ ಈಗ ಇವತ್ತು ಆತಂಕ ಆಗಿದೆ, ಇನ್ನೂ ನಮ್ಮವರನ್ನು ಬಂಧನ ಮಾಡ್ತಾರೆ ಇಂಥ ಆತಂಕ ಆತಂಕದ ಒಳಗೆ ಆಗಿ ಅವರು ಇವತ್ತು ಈ ರೀತಿಯ ಒಂದು ಬಂದ್ ಮಾಡುವಂಥದ್ದು, ಪ್ರೊಟೆಸ್ಟ್ ಮಾಡುವಂಥದ್ದು, ಅಂದರೆ ಒಗ್ಗಟ್ಟನ್ನು ತೋರಿಸುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಪ್ರಾಯಶಃ ಇದು ಈಗಲ್ಲ, ಬೇರೆ ಬೇರೆ ಲಾಸ್ಟ್ ಟೈಮ್ ಬೋಟು, ದೊಡ್ಡ ಬೋಟು ಮುಳುಗಿದ ಸಂದರ್ಭದಲ್ಲಿ ಇಡೀ ರಾಜ್ಯದ ಹೆದ್ದಾರಿಯಲ್ಲಿ ಬಂದ್ ಮಾಡಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರ ಅವರ ಆಕ್ರೋಶವನ್ನು ವ್ಯಕ್ತಪಡಲಿಕ್ಕೆ ಅವರವರಿಗೆ ಹಕ್ಕಿದೆ, ಸಂವಿಧಾನ ಪ್ರಕಾರ ಹಕ್ಕಿದೆ. ಹಾಗಾಗಿ ನಾನು ವಿನಂತಿ ಮಾಡೋದು, ಬಹಳಷ್ಟು ನಮ್ಮ ಮೀನುಗಾರಿಕೆ ಮಾಡಿಕೊಂಡ ಮುಖಂಡರು, ಮೀನುಗಾರರ ಮುಖಂಡರು ಎಲ್ಲರೂ ಇದು ಕೂತ್ಕೊಂಡು ಅದನ್ನು ಸ ಒಂದು ಒಳ್ಳೆಯ ರೀತಿಯ ಸಮಾಧಾನದಲ್ಲಿ ಬಗೆಹರಿಸಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮತ್ತು ಇದು ಈಗ ಒಂದು ಆಕ್ಸಿಡೆಂಟ್ ಆಗ್ತದೆ, ಅದು ಸಡನ್ ಆಗ ಆಗುವಂಥದ್ದು. ಇದೀಗ ಮೀನುಗಾರಿಕೆ ಇಲ್ಲದ ಸಂದರ್ಭದಲ್ಲಿ ಈ ಕದ್ದ ದೊಡ್ಡ ಮೊತ್ತದ ಮೀನನ್ನು ಕದ್ದಿದ್ದಾರೆ. ಸೊ ಕದ್ದಾಗ ಅದು ಏನಾಗಿದೆ, ಆ ಸಂದರ್ಭದಲ್ಲಿ ಯಾರು ಕ ಕದ್ದಿದ್ದಾರೆ ಅವರನ್ನು ಆ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಅವರಿಗೆ ಹೊಡೆದದ್ದು ಹೊಡೆದಿದ್ದಾರೆ ಬಿಟ್ಟು ಉದ್ದೇಶಪೂರ್ವಕ ಅಲ್ಲ ಅಂತೇಳಿ ನಾನು ಈ ಸಂದರ್ಭ ಬಯಸ್ತೇನೆ. ಮತ್ತು ವಿನಾಶಕವಾಗಿ ಉಳಿದ ಮೀನುಗಾರರ ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.